ಅಭಿಲಕ್ತಕ್ಕೆ ಮುಟ್ಟಿ ಹೌದು ಯಾಕ ಯಾಕ್ರಿಪ ತತ್ವಜ್ಞಾನಿಗಳ ತುಳಿದ ಭೂಮಿ ಅದಿದು ಹೌದು ಏನು ತತ್ವಜ್ಞಾನಿಗಳ ತುಳಿದ ಭೂಮಿ ಹೌದು ಸಾಕ್ಷಾತ್ ಮಹಾತ್ಮರು ಅವತಾರ ತಾಳಿ ಇದೇ ಪುಣ್ಯ ಭೂಮಿ ಹುಟ್ಟಿದ ಭೂಮಿ ಇದು ಹೌದು ಅಂತ ಮಹಾತ್ಮರು ಯಾರು ಯಾರಿಪ ಇದೇ ಪುಣ್ಯ ಕ್ಷೇತ್ರದಾಗ ಹುಟ್ಟಿ ಬಂದಂತ ಬಸವನ ಸಂಗೋಳಿಗೆಯ ಪರಮ ಪೂಜ್ಯ ದೇವಿದಾಸ ಮಹಾರಾಜರ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೊಡಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಅದರಂತೆ ಪ್ರವಚನ ಪಟ್ಟುನಾಗಿ ಹೌದು ಕಂಚಿನ ಕಂಠನಾಗಿ ನನ್ನ ಮದಗೊಂಡ ಮುತ್ತಿನ ಪ್ರೀತಿಯ ಶಿಷ್ಯನಾಗಿ ಹೌದು ಮದಗೊಂಡ ಮುತ್ತನ ಚೊಚ್ಚನ ಮಗ ಅಂದ್ರೂ ಹರಕತ್ತಿದ್ದಾರೆ ಹೌದು ಅದಕ್ಕೆ ಅಂತ ತತ್ವಜ್ಞಾನಿಗಳಾದಂತ ಒಳ್ಳೆಯ ಒಂದು ಸುವರ್ಣ ಕರ್ನಾಟಕದಲ್ಲಿ ಹಾಗೂ ಮಹಾರಾಷ್ಟ್ರದಲ್ಲಿ ತಮ್ಮದೇ ಅವಂತದ ಒಂದು ಹೆಸರ ಮುಗಲತ್ತರಕ್ಕ ಮುಟ್ಟಸರು ಅವ್ರ ಹೆಸರುದಕ್ಕಿಂತ ಮುಂಚಿತವಾಗಿ ಈ ಗ್ರಾಮದ ಹೆಸರು ಬರ್ತದಂದ್ರೆ ಅದು ನಮ್ಮ ಪೂರ್ವ ಜನ್ಮದ ಪುಣ್ಯ ಬಂಧುಗಳೇ ಅಂತ ಬಸವನ ಸಂಗೊಳಿಗೆಯ ಪರಮ ಪೂಜ್ಯ ಅವಿನವ ಶತ್ನ ದಿವ್ಯ ಪಿವ್ಯಚರಣಕ್ಕೆ ಕೂಡ ಅನಂತನಂತ ಕೊಟ್ಟಿ ಭಕ್ತಿಗ ವಂದನೆಗಳನ್ನ ಹೇಳಿ ನಡೆದ್ರೆ ಮುಕ್ತಿ ಸಿಗ್ತದೋ ಯಾರ ಕರ್ಮಕ್ಕ ಮುಕ್ತಿ ಅದೋ ಹೌದು ಹೌದು ಜಗತ್ತದು ಏನ ಕರ್ಮ ಅನ್ನೋದು ದೊಡ್ಡದು ಹೌದು ಈಶಾ ನಿನಗೆ ಯಾವಾಗ ಅನುಕೂಲ ಬರ್ತದ ಆಹಾ ಆ ಈಶಾ ನೀ ಹಿಡ್ಕೊಂಡು ಮುಂದಿನ ಸಂದಿಗೆ ಈಶೆ ಮಾತಾಡಿನಿ ಬಿಡು ಹೈಗೈ ಮಾಡಬೇಡಿ ಹೌದು ನನಗ ಬಿಟ್ಟ ಪಾಲ ನನಗ ಉಳಿಲಿ ಹೌದು ಕರಾರ ಇಲ್ಲಿ ಹರಿ ಆರಾಗುರುತ್ತನ ಕರಾರ ನನಗ ನಿನಗೆ ಪೂಜೆ ಆಗುರುತ್ತನ ಕರಾರ ಹೌದು ನೀ ಯಾವಾಗ ಹಿಡ್ಕೋಂತ ಹಿಡ್ಕೋ ಬಿಟ್ಟ ಪಾಲ ನನಗೂಡಲಿ ಸದ್ಗುರು ಮಧುಗಳ ಮುತ್ತನ ದಯಾ ಕಾರಣ ನನಗೆ ಹೆರಿಸಿದ ಮುತ್ತನ ಆಶೀರ್ವಾದ ಇತ್ತಂದ್ರ ಈ ಬೆಳಗ್ ನಿನಗ ಆ ವಿಷಯಕ್ಕೆ ಬಿಟ್ಟು ಹಾಗಲ್ ನನಗೆ ಪಿಂಟು ಮಾಸ್ತರ್ ಕರಿಬೇಡಿ ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಹೌದೌದು ತಲ್ಲಿನಾದಂತ ಎನ್ನ ಆರಾಧ್ಯ ಒಡಿಯ ಹೌದೌದು ಯಾರಿಪ್ಪ ತಂಡನಾದ ಸಾಧು ಅಮಶುದ್ಧ ಮುತ್ತನ ಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಪೂರ್ವಕ ವಂದನೆಗಳನ್ನ ಹೇಳಿ ಹೇಳಿ ಆಶುತ್ಮುತ್ತ ಮಾಯದ ಗುಡ್ಡದ ಬೇಗ ಮಾಯದ ಮಗನಾಗಿ ಬಂದಂತ ಯಾರಿಪ್ಪ ಗಂಡೂ ನಾಡದ ಗೌಡ ಆರ್ಯ ನಾಡದ ಅರಸ ಹೌದು ಏಳ ಘಟಕ ಅಧಿಕಾರನಾದಂತ ತಂದಿನ ಶಕ್ತ ಸುಲ್ತಾನಿ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೊಟ್ಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಹೇಳಿ ಅಂಶ ಮುಕ್ತನ ಮಾಯಾದ ಗುಡ್ಡದ ದಿವೆ ಮೂರು ಮಂದಿ ಪುಣ್ಯದ ಮಕ್ಕಳು ನಾಲ್ಕು ಮಂದಿ ಒಡೆಯನ ಮಕ್ಕಳಾಗಿ ಹೋದ್ರು ಹೇಳಿಪ್ಪ ಮಾಯದ ಮಗ ಮಹಾದೋಲಿಂಗ ತೇರ್ವಾಡ ಕರ್ಣಿ ಮನಕಾರ ಶುದ್ಧ ಇವರು ಮೂರು ಮಂದಿ ಪುಣ್ಯದ ಮಕ್ಕಳು ಹೌದು ಮತ್ತ ಕಡೆ ಹುಟ್ಟ ನರಮ ಜ್ಯೋತಿ ಕಣ್ಣ ಮತ್ತ ಇವರು ನಾನು ಒರಿಗಿನ ಮಕ್ಕಳು ಹೌದು ಹೌದು ಗುಡ್ಡದ ಬಗ್ಗೆ ಇವರೆಲ್ಲ ಕೀರ್ತಿಗೆ ಮಕ್ಕಳಾಗಿ ಬಂದಾರ ಹೌದ ಹೌದು ಕೀರ್ತಿಗೆ ಮಕ್ಕಳಾಗಿ ಬಂದಾರ ಹೌದು ಆರತಿಗೆ ಒಬ್ಬಕ್ಕೆ ಮಗಳು ಹೊಟ್ಟ ಯಾರ ಅವರು ನಾವೆಲ್ಲ ನಮ್ಮ ನಾರ ಮೇಲೆ ನೋಡಿದಾಗ ಹುಳಿಗೆ ಜನ್ನಮ್ಮ ಜನಿ ಕರೀತಾರೆ ದಿವ್ಯಾಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿ ದಿಂದ ವಂದನೆಗಳನ್ನ ಹೇಳಿ ಹೇಳಿ ಯಾವ ದಕ್ಷಿಣ ಸೋಲಾಪುರ ತಾಲೂಕ ಸೋಲಾಪುರ ಜಿಲ್ಲಾ ಪುಣ್ಯ ಪಾವನ ಕ್ಷೇತ್ರ ಅಂಶದ್ದ ಮುಖ್ಯನ ಮರಿ ಹೌದು ಯಾವ ಗ್ರಾಮದ ಒಡಿಯನಾಗಿ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲ ಇಟ್ಟುಕೊಂಡು ರಕ್ಷಣೆ ಮಾಡುತ್ತಿರತಕ್ಕ ಗ್ರಾಮ ರಕ್ಷಕ ಈ ಸತ್ಯಸಂಗಕ್ಕೆ ಮೂಲ ಮಾಲಕ ಹೌದು ಹೌದು ಯಾರು ತಂದಿನ ಕುಂಬಾರಿ ದಿವ್ಯ ಚರಣಕ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೊಟ್ಟ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಹೇಳಿ ಯಾವ ಸುಕ್ಷೇತ್ರ ಪಾವನ ಕ್ಷೇತ್ರನಾದಂತ ಹೌದು ಕೋಟ ತಾಲೂಕ ಹೌದು ಸೋಲಾಪುರ ಜಿಲ್ಲಾ ಇದು ಮಹಾರಾಷ್ಟ್ರ ನಾಡದು ಹೌದು ಮಹಾರಾಷ್ಟ್ರ ನಾಡ ಗಡಿ ಭಾಗದಲ್ಲಿ ಹಬ್ಬಿಸಿಕೊಂಡಂತ ಇದು ಒಂದು ಬಸವನ ಸಂಗೋಳಿಗೆ ಬಸವನ ಸಂಗೋಳಿಗೆ ತಿಳಿ ಕರೀತಾರೆ ಹೌದು ಹೌದು ಈ ಗ್ರಾಮದಲ್ಲಿ ಗ್ರಾಮದ ಒಡಿಯನಾಗಿ ಹೌದು ಸಕಲ ಭಕ್ತಾದಿಗಳಿಗೆ ಸದಾ ಕಲ್ಲ ಜ್ಯೋತ್ತಿನಾಗಿ ಬೆಳಗುತ್ತಿರತಕ್ಕಂತ ಹೌದು ತಂದೆನಾದಂತ ಬಸವಣ್ಣಪ್ಪನ ದಿವ್ಯ ಚರಣಕ್ಕೆ ಕೂಡ ನನ್ನ ಸಂಘದ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಹೇಳಿ ಇವತ್ತು ಈ ಕರೆಕ್ಕೆ ಮೂಲ ಕರ್ಣೀಕರ್ತನಾದಂತ ಯಾಕಂದ್ರ ಯಾವುದೇ ಕಾರ್ಯಕ್ರಮ ಇರಲಿ ಬಂದವಳೆ ಒಂದು ನಿಮಿತ್ತ ಆಗುತ್ತದ ಕೂಡುದು ಆಗಲಿ ಅಥವಾ ಅಗಲುದು ಆಗಲಿ ನಿಮಿತ್ತ ಕಾರಣ ಆಗುತ್ತದೆ ಆ ನಿಮಿತ್ತ ಎದುರದು ಎದ್ರಿಪಾ ಪ್ರತಿ ವರ್ಷದಂತೆ ಈ ವರ್ಷವಾದರೂ ಕೂಡ ತಂದಿನಾದಂತ ಅಮೋಕ್ಷಿತೇಶ್ವರ ಮತ್ತ ಒಂದ ಸೋಮಲಿಂಗೇಶ್ವರ ಅಮೋಕ್ಷೇಶ್ವರ ಮತ್ತೆನ ಒಂದು ಮಠದ ಜಾತ್ರಾ ಮಹೋತ್ಸವದ ನಿಮಿತ್ತಕ್ಕಾಗಿ ಇವತ್ತು ನಾವು ನೀವು ಕೂಡುದಾಗಿ ಹೌದು ಅದಕ್ಕ ಬಸವಣ್ಣ ಸಂಗುಲಿಗೆ ಕ್ಷೇತ್ರದ ಒಡಿಯನಾದಂತ ಗುರು ಸೋಮಲಿಂಗ ತಂದಿನ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ ಹೇಳಿ ಈ ಒಂದು ಬಸವನ ಸಂಗೊಳಿಗೆಯ ಹೆಸರ ಮುಗಿಲೆ ಮುಟ್ಟಿ ಅಲ್ಲ ಹೌದು ತತ್ವಜ್ಞಾನಿಗಳ ತುಳದ ಭೂಮಿ ಅದಿದು ಹೌದು ಏನು ತತ್ವಜ್ಞಾನಿಗಳ ತುಳದ ಭೂಮಿ ಹೌದು ಸಾಕ್ಷಾತ್ ಮಹಾತ್ಮರು ಅವತಾರ ತಾಳಿ ಇದೇ ಪುಣ್ಯ ಭೂಮಿಯಾಗ ಹುಟ್ಟಿದ ಭೂಮಿದು ಹೌದು ಹೌದು ಅಂತ ಮಹಾತ್ಮರು ಯಾರು ಯಾರ ಇದೇ ಪುಣ್ಯ ಕ್ಷೇತ್ರದಾಗ ಹುಟ್ಟಿ ಬಂದಂತ ಬಸವನ ಸಂಗೋಳಿಗೆಯ ಪರಮ ಪೂಜ್ಯ ದೇವಿದಾಸ ಮಹಾರಾಜರ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಭಕ್ತಿದಿಂದ ಹುಟ್ಟಿದೆ ವಂದನೆಗಳನ್ನ ಹೇಳಿ ಹೇಳು ಅದರಂತೆ ಪ್ರವಚನ ಪಟ್ಟುನಾಗಿ ಹೌದು ಕಂಚಿನ ಕಂಠನಾಗಿ ನನ್ನ ಮದಗೊಂಡ ಮುತ್ತೇನ ಪ್ರೀತಿಯ ಶಿಷ್ಯನಾಗಿ ಮದಗೊಂಡ ಮುತ್ತಿನ ಚೊಚ್ಚು ನಮಗಂದ್ರು ಹರಕತ್ತಿಲ್ಲ ಅದಕ್ಕ ಅಂತ ತತ್ವಜ್ಞಾನಿಗಳಾದಂತ ಒಳ್ಳೆ ಒಂದು ಸುವರ್ಣ ಕರ್ನಾಟಕದಲ್ಲಿ ಹಾಗೂ ಮಹಾರಾಷ್ಟ್ರದಲ್ಲಿ ತಮ್ಮದೇ ಆದಂತದ ಒಂದು ಹೆಸರ ಮುಗಲತ್ತರಕ್ಕ ಮುಟ್ಟಸಿದ್ರು ಅವ್ರ ಹೆಸರುದಕ್ಕಿಂತ ಮುಂಚಿತವಾಗಿ ಈ ಗ್ರಾಮದ ಹೆಸರು ಬರ್ತದಂದ್ರೆ ಅದು ನಮ್ದು ಪೂರ್ವ ಜನ್ಮದ ಪುಣ್ಯ ಬಂಧುಗಳೇ ಅಂತ ಬಸವನ ಸಂಗೊಳಿಗೆಯ ಪರಮ ಪೂಜ್ಯ ಅವಿನಾವ ಶತ್ನ ಮದಮಂಡೇಶ್ವರ ದಿವ್ಯ ಚರಣಕ್ಕ ಕೂಡ ಅನಂತನಂತ ಕೋಟಿ ಭಕ್ತಿದ ವಂದನೆಗಳನ್ನ ಹೇಳಿ ಹೇಳಿ ಇವತ್ತು ಈ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತಕ್ಕಾಗಿ ಹೌದು ಈ ಒಂದು ವೇದಿಕೆಯಲ್ಲಿ ನಮಗೆಲ್ಲ ಒಂದು ಅಲಂಕೃತ ಮಾಡಿ ನಮಗೆಲ್ಲ ಮ್ಯಾಗ ಒಂದು ಬ್ರಹ್ಮ ವೇದಿಕೆಯನ್ನು ಅಲಂಕೃತ ಮಾಡಿ ನೀವೆಲ್ಲ ತಿಳಗ ಗೊತ್ತಿರಿ ನಮ್ಗೆ ಮ್ಯಾಗ ನಿಂದೃಷ್ಟಿರಿ ಹೌದು ಸದ ಒಂದು ಮಾತು ಹೇಳುದು ಏನ್ರಿ ಪಾತ ಪರಮ ಪೂಜ್ಯ ದೇವಿದಾಸ್ ಮಹಾತ್ಮರ ತುಳು ಹೌದು ಬಸವನ ಸಂಗೋಳಗಿಯ ಪ್ರವಚನ ಪಟ್ಟುನಾದಂತ ಮದಗೊಂಡ ಮಹಾರಾಜರು ನಡೆದಾಡುವ ಭೂಮಿ ಅದ ಹೌದು ಅಟ್ಟಿ ಅಲ್ಲ ಅಮೋಕ್ಷದ ಮುತ್ತೆ ನಮ್ಮ ಮನೆಯಲ್ಲಿ ವಾಕ್ಯ ಒಳ್ಳುರು ಸಂಭಾಷಣೆ ಒಂದು ತಂದೆಯ ಸ್ವರೂಪಿನಾದಂತ ಯಾವ ನಮ್ಮ ಶೌಡ್ರು ತುಳಿದುದು ಅಷ್ಟೇ ಅಲ್ಲ ಇದೇ ನನ್ನ ಅಮೋಘ ಸಿದ್ದೇಶ್ವರ ಕಲಾ ಕಲಾಗಾಯನ ಸಂಘ ಬಸವನ ಸಂಘಗಳಿಗೆಲ್ಲ ಕಲಾವಿದರಾಗಲಿ ಆಹಾ ಗ್ರಾಮಸ್ಥರಾಗಲಿ ರಾಜಕೀಯ ಧ್ವರಿಗಳಾಗಲಿ ಹೌದು ನೀವೆಲ್ಲ ಇತ್ತು ಬಲ್ಲವರು ಇದ್ದೀರಿ ಹಾ ಖರೆ ನೀವು ತಿಳಿದ ಗೊತ್ತಿರಿ ನಮಗೆ ಇಂತ ವೇದಿಕೆ ಯಾಕೆ ಅಲಂಕೃತ ಮಾಡಿರಿ ಯಾಕ್ರಿಪ್ಪ ಯಾಕೆ ಮಾಡ್ರಿ ಹಿಂಗ ಹೇಳುದ ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ನಿಮಿಷ ತನ್ನ ತಾಯಿ ತನ್ನ ಗರ್ಭದೊಳಗ ಖುಷಿಗೆ ಜೋಪನ ಮಾಡ್ತಾಳೆ ಹೌದು ಹೌದಿಲ್ಲ ಹೌದು ಕೂಸ ಜನ್ಮ ತಾಯಿ ಬತ್ತಂದ್ರೆ ಅನೇಕ ಸಂಕಟ ಆಗಿರ್ತದ ತಾಯಿಗೆ ಹೌದು ಖಶಿಗೆ ಜಲಮಕ್ ಕೊಡ್ತಾರ ತಾಯಿ ಕೂಶಿಗೆ ಜಲಮ ಅಂದ್ರೆ ಮುಂದ ಒಂದು ಹನ್ನೆರಡು ಹದಿಮೂರು ದಿನದಾಗ ನೆರಮನೆ ಹೊರಮನೆ ಎಲ್ಲ ಬಾಲ್ಯಾರ ಕೂಡಿ ಹೆಣ್ಮಕ್ಳು ಕೂಡಿ ಆ ಮನೆಗೆ ಬಂದು ತೊಟ್ಟಿಲ ಶೃಂಗಾರ ಮಾಡಿ ನಡಮನೆಯಾಗ ತೊಟ್ಟಿಲ ಕಟ್ಟಿ ತೊಟ್ಟಿಲಗಳದ ಖುಶಿಗೆ ಹಾಕಿ ನಾಮಕರಣ ಮಾಡುತ್ತಾರ ಹೌದು ಜೋಗಳು ಹಾಡ್ತಾರ ಹೌದು ಮುಂದೆ ಕೆಲವು ದಿನ ಹೋಗುತ್ತದ ಕೂಸ ಹರಿದಿರುತ್ತದ ತಾಯಿ ಏನ್ ಮಾಡ್ತಾಳ ಸಮಾಧಾನ ಈ ಖುಷಿಗಿ ಎರಡು ಕೈಯ್ಯ ಹಿಡ್ದಾಳ ಹೌದು ಹಿಡ್ದಾಳ ಖುಷಿಗಿ ಆನಂದದಿಂದ ಹಾಡ್ ಹಾಡ್ತಾಳ ಕರೆ ಕೂಸ ಅಳ್ದು ಬಿಡಂಗಿಲ್ಲ ತಾಯಿ ಅದೇ ಖುಷಿ ಒಯ್ದು ತೊಟ್ಲಾಗಿ ಇಡ್ತಾಳ ಹೌದು ತೊಟ್ಟ ಹಾಕ್ಯಾಳ ಹೌದು ಖುಷಿಗೆ ತೊಟ್ಟಲಾಗ ಹಾಕ್ಯಳ ತೆಳಗ ಕೂತಾಳ ತೊಟ್ಟಿಲ ತೂಗೇ ತೂಗುತ್ತಾಳ ಜೋಗಳ ಹಾಡೇ ಹಾಡ್ತಾಳ ಕೂಸ ಸಮಾಧಾನ ಮಾಡೋದಕ್ಕಾಗಿ ಹೌದು ತೊಟ್ಲಾಗ ಕುತ್ತಾಳ ಕೂತಾಳ ಅದರಂತೆ ಬಸವನ ಸಂಗೋಳಿಗೆಯ ಎಷ್ಟು ಮಂದಿ ಹಿರಿಯರಿದ್ರಿ ಎಷ್ಟು ಮಂದಿ ತತ್ವಜ್ಞಾನಿಗಳು ಬಲ್ಲವರು ಇದ್ದೀರಿ ನೋಡ್ ಬಂಧುಗಳೇ ಈ ಸಂಗೊಳಗಿ ಗ್ರಾಮದವ್ರ ಅಟ್ಟಿ ಹಾಡ್ಕಿಗೆ ಬಂದಿಲ್ಲ ಇಲ್ಲಿ ಈ ಕಡೆ ಬಿಂಜಗೇರಿ ತಳೇವಾಡ ಬೋರೂಟಿ ಬಬಲಾದ್ ಹಿಂಗೆಲ್ಲಾ ಸುತ್ತಳ್ಳಿ ಮಂದಿ ಇವತ್ತು ಇಲ್ಲಿ ಹಾಡ್ಕಿ ಕೇಳಕ್ ಮಿರ್ಜ್ ಹಿಡಿದು ಬಂದಾರ ಹೌದು ನೀವೇಲ್ಲಾ ಹ್ಯಾಂಗಿದ್ದೀರಿ ಅಂದ್ರ ತಾಯಿ ಗುಣದವ್ರಿದ್ರಿ ಒಂದು ಕುಂಬಾರಿಯುದು ಒಂದು ಅಬ್ಜಲ ಪೂರ್ವ ಬಂದಾವ ಬಂದವ ಅಂತೇಳಿ ಸಮಾಧಾನ ಮಾಡಕ್ಕೆ ತಟ್ಟಿಲ್ ಹಾಕಿ ತಿಳಿದ ಕೂತ ಜೋಗಳು ಹಾಡ್ಲಕ್ಕ ಸಮಾಧಾನ ಮಾಡುದು ಹಾಗವ್ರು ಹಾಡ ಜೋಗಳು ಹೌದು ಮೌನದಿಂದ ನೀವೆಲ್ಲ ಇತ್ತು ಮಂದಿ ಕೂಡಿರಿ ಬಂಧುಗಳೇ ಅದಕ್ಕೆ ನಿಮ್ಮೆಲ್ಲರದು ಆತ್ಮದಲ್ಲಿ ಸದಾನ ಕಾಲ ಸಾಕ್ಷಿ ರೂಪವಾಗಿ ಬೆಳಗತ್ತಿರ್ತಕ್ಕಂತ ಚೈತನ್ಯ ಪರಮಾತ್ಮನಿಗೆ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಹೇಳಿ ಅನುಭಾವಿ ಕಲಾವಿದರು ಹೌದು ಇದೇ ಅಬ್ಜಲ್ಪುರ ತಾಲೂಕ ಗುಲ್ಬರ್ಗ ಜಿಲ್ಲೆಯ ಹೌದು ಅಬ್ಜಲಪುರದ ಒಂದು ಸಣ್ಣ ವಯಸ್ಸದಲ್ಲೇ ಜಗತ್ತೇ ತುಂಬಾ ತಮ್ಮದು ಕೀರ್ತಿ ಮುಗಲತ್ರಕ್ಕೆ ಮುಟ್ಟಿಸಿದಂತ ಒಳ್ಳೆ ಅನಭಾವಿ ಕಲಾವಿದ ಹೌದು ಅಫಜಲಪುರದ ಪುಂಡ್ಲಿಕ್ ಮಾಸ್ತರ್ ಅವ್ರ ಜೊತೆ ಇವತ್ತು ನಮ್ಮ ಕಾರ್ಯಕ್ರಮದ ಸಂಗಡಿಗರಿಗೆ ನಮ್ಮ ಕುಂಬಾರಿ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನ ಹೇಳಿ ಹೇಳಿ ಬಹಳ ಮಾತಾಡೋದು ಬೇಡ ಯಾಕಂದ್ರ ತೈಮ ಮಂದಿಗೆಲ್ಲ ಹಡ್ಕಿ ಕೇಳು ಹಂಬಲಾಗಿ ಅಲ್ಲ ಹೌದು ಹೌದಲ್ರಿ ಹೌದು ಅದಕ್ಕ ನಾಯನ ಬಹಳ ಮಾತಾಡಂಗಿಲ್ಲ ಒಂದು ನೇರವಾಗಿ ದೈವದವ್ರಿಗೆ ಕೇಳೋದ ಏನು ಇವತ್ತು ನಿಮ್ ಮೂರು ತನ ನಾವ್ ತಂದಿದೇವು ಆಕಳಂತೂ ಇವು ಆಕಳ ಹೆಂತ ಪಕ್ಕ ಜವಾರಿನಿ ಅದಾವ್ರಿ ಹೌದು ಯಾವ ಜವಾರಿ ಅದಾವ ಹೌದು ಎಲ್ಲಾ ಆಕಳದಾಗ ಜವಾರಿ ಆಕಳದ ಹಾಲ ಜವಾರಿ ಆಕಳದ ತುಪ್ಪ ಅಂದ್ರೆ ಬಹಳ ತುಟ್ಟಿ ಮಾರತ್ತದ ಹೌದು ಅದಕ್ಕೆ ಕಡೆ ನೋಡಿದ್ರೆ ಒಂದ್ ಹೆಂಟೆ ಮೆಂಟೆ ಇದ್ರೆ ಇದ್ ಕರಿ ಅದರ ಪಕ್ಕ ಜವಾರಿನಿ ಮಗಲಾಗದ ನಿಮ್ಮ ಮೂರು ತನ ಕರಿಶೀರಿ ಅಂದ್ರ ಸೊಮ್ಮ ಅದಕ್ಕೆ ಎಮ್ಮಿಗೆ ಎಮಿಗೆ ತಪ್ಪಡಿಸಬೇಕಾಗ್ಯಾವ ಕರಿಗೆ ಬಿಟ್ಟು ತರಬಾ ಬಿಡುತ್ತ ಹಾಲು ಹೌದು ಅದಕ್ಕೆ ಏನೇ ಕಿರ್ಲಿ ಸೊಮ್ಮ ಮಾಸ್ತರ ಇವತ್ತು ನೀನೇ ಕರ ಆಗು ಮಗನಾಗಿ ಜವರಿ ಆಕಳ ಬಂದಾವ ಅದ ಆಕಳ ಇವತ್ತು ತರ್ಬ ಬಿಡ್ಲಿಕ್ಕೆ ಅಂದ್ರೂ ಬುದ್ಧಿ ಹೊಡೆದಕ್ಕಿರ್ಲಿ ತರ್ಬ ಬಿಡಿಸಿ ಆಕಳ ಬಂದಿದ ಹಾಲು ನೀ ಕಸು ನೀವೆಲ್ಲರೂ ಕೂಡಿ ತಾಳಿ ಹೊಡೆದ್ರ ಅಂದ್ರೆ ಅದು ವಿಷಯ ಇಡುದ ಮಾಡುದ್ರಿ ವಿಷಯ ಇಡುದ್ರಿ ஆஹ் அதுக்கு இல்லை நான் ஹோரிக்கர ஆக ஆக்கள்தூல அது வந்து மாத்துப்பா நீல்லு திருக்கூன் ಆಗನು ಸುಮ್ಮ ಹೊರಿ ಕರಿ ಬಿಟ್ಟರೆ ಅಂದ್ರೆ ಬಾಳೆ ಎತ್ತಿರಸಿ ಸುಮ್ ಮಷೀನ್ ನೋಡಿ ಹಾಲು ಕುಡಿಸ್ಲಿಕ್ಕೆ ಕೊಡ್ತು ಚಲೋ ಅದ ಹೌದು ಫರಾಕ್ ಅಬಿತ್ತು ಇದು ಸರಿ ತಗೋಲ್ಲ ರೀ ಕಾನ ಜನ್ಸು ಇವತ್ತು ಇದಕ್ಕೆ ದಳಿ ಹಾಕಿಲ್ಲ ದಳಿ ಹಾಕಿ ಹಾಕಿರಿ ಹಾಲು ಕುಡಿಲಿ ಹೋಲಿನಂದು ನನಗೆ ಅಡ್ಗಿ ಪಿಂಟು ಬಸ್ತರಂತೆ ಕರಿಬೇಕು ಹೌದು ಚಾಲೆಂಜ್ ಪಟ್ ಹಾಡ್ಕಿ ಇವತ್ತಿ ಆ ಅದಕ್ಕೆ ಒಂದು ಇಶ ಏನದ ಏನದ್ರಿಪ್ಪ ವಿಷಯ ಇದು ಪರಮ ಪುಚ್ಚ ಹೌದು ಮಲ್ಗೊಂಡೇಶ್ವರ ಅಪ್ಪೋರು ತುಳ್ದುದು ಭೂಮಿ ನಮ್ಮ ಖ್ಯಾತ ಪುರಾಣಕಾರ ಶಿಲಗೊಂಡ ಗೌಡ್ರು ನಮ್ಮ ಯಾವ ಬಸಗೌಡಗೌಡರು ಇವರೆಲ್ಲ ಅನುಭಾವಿ ಕಲಾವಿದರು ಹುಟ್ಟುದು ಭೂಮಿಯಲ್ಲಿ ಹೌದು ಪಿಂಟು ಮಾಸ್ತರ ಅಂಶದ ಮುಖ್ಯ ನಮ್ಮ ಮನೆಗೆ ನಾವು ಬಂದಿದೆ ಅಂತೇಳಿ ಬೇಕಾದಾಗ ಹಾರೆಯಾಡತ್ತಿದೆ ಅಂತೇಳಿ ನಿನಗ ಅನಿಸಿರ್ಬಹುದು ಏನ್ ಹಾರಾಡವ ಅಲ್ಲಿಂದ ಇದು ಅತಿಥಿ ದೇವೋಭವ ನನಕ್ಕಿಂತಲೂ ಸತ್ಯವಾಗಿ ಹೇಳುತ್ತ ನಮ್ಮ ಅಬ್ಜಲಪುರ ಪುಂಡಲಿಕ್ ಮಾಸ್ತರ ಇಡೀ ಸಭದವರು ಹೆಚ್ಚು ಗೌರವ ಕೊಡಿಬೇಕು ನಿಮ್ಮ ಮನೆ ಮಗ ನನ್ನ ವಿನಂತಿ ಹೌದು ಅದಕ್ಕೆ ಇಶಾ ಏನಿಡುದು ಜಗತ್ಯದಲ್ಲಿ ನಾವು ಹುಟ್ಟಿ ಬಂದ ಬಳಕ ಹೌದು ಧರ್ಮದಿಂದ ನಡೆದ್ರೆ ಮುಕ್ತಿ ಸಿಗ್ತದೋ ಯಾರ ಕರ್ಮಕ್ಕೆ ಮುಕ್ತಿ ಅದು ಹೌದು ಹೌದು ಜಗತ್ಯದಾಗ ಧರ್ಮ ಅನ್ನೋದು ದೊಡ್ಡದೋ ಯಾರ ಕರ್ಮ ಅನ್ನೋದು ದೊಡ್ಡದು ಹೌದು ಇಶಾ ನಿನಗೆ ಯಾವಾಗ ಹಿಡ್ಕೊಂಡು ಮುಂದಿನ ಸಂದಿಗೆ ಇಷ ಮಾತಾಡಿನಿ ಬಿಡು ಹೈಗೈ ಮಾಡಬೇಡಿನಿಗ ಬಿಟ್ಟು ಉಳಿಲಿ ಕರಾರ ಇಲ್ಲಿ ಹರಿ ನಿನಗ ಪೂಜೆ ಆಗುರುತ್ತನ ಕರಾರ ಹೌದು ಯಾವಾಗ ಹಿಡ್ಕೋ ಹಿಡ್ಕೋ ಬಿಟ್ಟ ಪಾಲ ನನಗೂ ಉಳಿಲಿ ಸದ್ಗುರು ಮಧುಗಳ ಮುತ್ಯನ ದಯಾಕರುಣ ನನಗೆ ಯಕ್ಷದ ಮುತ್ಯಾನ ಆಶೀರ್ವಾದ ಇತ್ತಂದ್ರ ಈ ಹೌದು ಹೌದು ವಿಷಯ ಹೌದು ಹೌದು ನನಗೆ ಉದಾಹರಣೆ ಕೊಡುದು ಫಾಲ್ತು ಉದಾಹರಣೆ ಬೇಡ ಇಲ್ಲಿ ಹೌದು ಅದಕ್ಕೆ ಒಂದು ಧರ್ಮ ಕರ್ಮಕ್ಕ ಜಗ ಹತ್ತದ ಯಾವಾಗ ಧರ್ಮಕ್ಕೆ ತೂಕ ಒಜ್ಜಾಗುತ್ತದೋ ಏನು ಕರ್ಮಕ್ಕೆ ಒಜ್ಜಾಗುತ್ತದೋ ನೀವು ಹೊರ ಕೈಯಾಗ ಧರ್ಮದ ಧರ್ಮ ಕರ್ಮದ ತಕ್ಕಡಿ ಹಿಡಿಯುವುದದ ಹೌದು ಯಾವಾಗ ಒಜ್ಜಾಗುತ್ತದ ನಿಮ್ಮ ಬಾ ಇಲ್ಲಿ ನೀವು ಹೇಳಬೇಕು ಆರು ಗಂಟೆ ಆದ ಬಳಿಕ ಯಾವಾಗ ಒಜ್ಜದ ಅನ್ನುವುದು ಹೌದು ಅದಕ್ಕೆ ನಾಲ್ಕು ರೂಡಿ ಸತ್ಯ ಸುಂದರ ಚಾಳ ಅಮಶತ್ತಮತ್ಯ ಗುರುನಾಥಗ ತಗೊಂಡು ಮಾಯದ ಗುಡ್ಡದ ಮ್ಯಾಗ ಬಂದ ಬರಕ ನಾಟ್ಯ ಪೂತನ ಚಾ ಬಣ್ಣದವಳ ಮಡದಿ ಕಾಲ ಮೈ ಆಹಾ ಕೆಲಾರ ಮಹಿಸ್ಗೋತು ಮಹಿಸ್ಕೊತ ಬರ ಬಿತ್ತುದಕ್ಕಾಗಿ ಎಲ್ಲಿ ಬಂದರೂ ಗೊಣಿಗೆ ಗೋವಿಂದಪುರಕ್ಕೆ ಬಂದರು ಹೌದು ಗೊಣಿಗೆ ಗೋವಿಂದಪುರಕ್ಕೆ ಬಂದು ವಾಸ ಮಾಡಿದಾಗ ಅಲ್ಲಿ ಬೆಳಿಗಿ ಗೋವಿಂದಪುರದಲ್ಲಿ ಅಂಬಿಗಾರ ಮನತಾನದವರು ನಾಲ್ಕು ಮಂದಿ ಊರ ಗೌಡಕಿ ಮಾಡುತ್ತಿದ್ರು ಜಾಬುಗೋಣಗೌಡ ಹಿರಿಯ ತಿಳಿದು ಗೌಡಕಿ ಕೊಟ್ಟಾರ ಹೌದು ಗೌಡ ಕೊಟ್ಟದ ಬಳಕೆ ನನ್ನ ಗೌಡ ಏನ ಯಾವ ರೀತಿಯಿಂದ ಕೊರವಂಜಿ ಮಾತ ಕೇಳಿ ಮಾಯದ ಗುಡ್ಡಕ್ಕೆ ಹೋಗಿ ಅಂಶದ ಮತ್ತೆ ಭಕ್ತಿ ಮಾಡಿ ಅವರ ಹೊಟ್ಟಿಲಿ ಸಾಕ್ಷಾತ್ ಮಹಾದೇವರೇ ಮಹದೂರಿಂಗಾಗಿ ಹೆಂಗ ಹುಟ್ಟು ಬರ್ತಾನಾ ನೋಡಿ ಚಾಲ ದೈವದವರು ಶಾಂತ ರೀತಿಯಿಂದ ಕುತ್ತು ಕೇಳಬೇಕಂತೆ ತಮ್ಮಲ್ಲಿ ಕಡಕಳು ಹೌದು